ಆಕ್ಸಿಡೆಂಟ್ಸ್ ಆಗ್ತಕ್ಕಂಥದ್ದು ಮಂಜಲ್ಲೇ ಸ್ವಲ್ಪ ಜಾಸ್ತಿ ಆಗಿರ್ತಕ್ಕಂಥದ್ದು. ನಾವು ಇದನ್ನು ತಗೊಂಡ್ರೆ ಒಂದು ವರ್ಷದಲ್ಲಿ ಆಕ್ಸಿಡೆಂಟ್ಸ್ ತೊಗೊಂಡ್ರೆ, ವಿಸಿಬಿಲಿಟಿಯಿಂದ ಆಕ್ಸಿಡೆಂಟ್ಸ್ ಆಗಿರ್ತಕ್ಕಂಥದ್ದು ನಾವು ತೊಗೊಂಡ್ರೆ ಡಿಸರ್ಮ್ ಡಿಸೆಂಬರ್ ಮಂತಲ್ಲೇ ಹೆಚ್ಚು ಸರಣಿ ಅಪಘಾತಗಳಾಗಿದೆ. ಇದೊಂದು ನೋಡಿದ್ರೆ ಭಾಳ ದೊಡ್ಡ ದುರಂತದ ಅಂತಲೇ ಹೇಳ್ತಾ ಇರ್ತಕ್ಕಂಥದ್ದು. ಓಕೆ, ಇಲ್ಲಿ ಶನಿಯ ಅಂಶ ನಾವು ತಗೊಂಡಾಗ ಎಲ್ಲೋ ಒಂದು ಕಡೆ ತೈಲ ಅಂತಲೂ ಬರ್ತಾ ಇದೆ ಇಲ್ಲಿ. ಅಂದರೆ ನಾವು ಏನು ಗೊತ್ತಾ, ಆದಮೇಲೆ ನಾವು ಯಾವ ಗ್ರಹ ಅಂತ ನಾವು ತೊಗೊಂಡು ಬರ್ಕೊಂಡಾಗ ನಮಗೆ ಘಾಸಿ ಆಗುತ್ತೆ, ಇದು ಯಾವ ಥರ ಆಯಿತು ಅಂತಂತ ಹೇಳಿ.
ಹ್ಮ್
ಶನಿ ತೈಲದ ಒಂದು ಗ್ರಹ ಅಲ್ಲಿ ಕೂತ್ಕೊಂಡು ಧನುರ್ರಾಶಿಯನ್ನು ವೀಕ್ಷಣೆ ಮಾಡಿದಾಗ ಅಲ್ಲಿ ಕ್ರೂರತ್ವವನ್ನು ತಗೊಳುತ್ತೆ. ಯಾವಾಗ ಗುರುಗ್ರಹ ಶುಭಗ್ರಹ ಅಂತ ಹೇಳ್ತೀವಿ, ಯಾವಾಗ ಶುಕ್ರಗ್ರಹ ಶುಭಗ್ರಹ ಅಂತ ಹೇಳ್ತೀವಿ, ಯಾವಾಗ ಮಂಗಳ ಮತ್ತು ಶುಕ್ರ ಕಂಬಷನ್ ಅಂತ ನಾವು ಕರಿತೀವಿ.
ಹ್ಮ್
ಅಂದರೆ ಸೂರ್ಯನ ಹತ್ರ ಬಂದಾಗ ಕಂಬಷನ್ ಅಂತ ಕರೀತಾರೆ ಗ್ರಹ. ಅಂದರೆ ಅದಕ್ಕೆ ಶಕ್ತಿ ಇಲ್ಲ, ಅದನ್ನು ಕಂಬಷನ್ ಅಂತ ನಾವು ಕರಿತೀವಿ. ಅದಕ್ಕೆ ಕಂಬಷನ್ನು ನಾವು ಮುಹೂರ್ತ ಭಾಗದಲ್ಲಿ ನೋಡ್ತೀವಿ. ಮುಹೂರ್ತ ಭಾಗದಲ್ಲಿ ಶುಕ್ರ ಗುರು ತುಂಬ ಹತ್ರದಲ್ಲಿದ್ದಾಗ ಅಲ್ಲಿ ನಮಗೆ ಕಂಬಷನ್ ಅನ್ನೋ ಒಂದು ರೆಟ್ರೋಗ್ರೇಡ್ ಅನ್ನೋ ಒಂದು ಕಾನ್ಸೆಪ್ಟು, ಕಂಬಷನ್ ಅನ್ನೋ ಕಾನ್ಸೆಪ್ಟು ನಾವು ಭಾಳಷ್ಟು ಅಲ್ಲಿ ಕಂಡುಹಿಡಿಬೋದು. ದಹನ ಅಂತಲೂ ಕರಿತೀವಿ ಅದು. ಕಂಬಷನ್ ಅಂದರೆ ದಹನ ಆಗ್ಬಿಡುತ್ತೆ ಅಲ್ಲಿ, ಬರ್ನಿಂಗು, ಪವರ್ಲೆಸ್ ಆಗಿಬಿಡ್ತಾರೆ ಕೆಲವು ಡಿಗ್ರಿ ಹತ್ರ ಬಂದಾಗ.
ಓಕೆ.
ಅಂದರೆ ಸೂರ್ಯ ಇರ್ತಕ್ಕಂಥ ರಾಶಿಲೇ ಇವತ್ತು ಮಂಗಳ ಮತ್ತು ಶುಕ್ರ ಅದೇ ಲೈನಲ್ಲೇ ಕೂತ್ಕೊಂಡಿದೆ, ಎಕ್ಸರ್ಟಿಂಗ್ ಮೋರ್ ನೆಗೆಟಿವ್ ಫ್ರೀಕ್ವೆನ್ಸೀಸ್. ಆ ನೆಗೆಟಿವ್ ಫ್ರೀಕ್ವೆನ್ಸೀಸ್ ಬರ್ತಕ್ಕಂಥ ಒಂದು ವಿಚಾರ ಕೆಲವು ಝೋನ್ಸಲ್ಲಿ ಎಫೆಕ್ಟ್ ಮಾಡುತ್ತೆ. ಝೋನ್ಸ್ ಅಂತ ನಾವು ಕರಿತೀವಿ, ಮ್ಯಾಟ್ರಿಕ್ಸ್ ಅಂತ ಕರಿತೀವಿ. ಸೊ ಆಕಾಶದಲ್ಲಿರ್ತಕ್ಕಂಥ ಕಾಂಪ್ಲೆಕ್ಸ್ ಅದು. ಆ್ಯಕ್ಚುಲಿ ನಾವು ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಭಾಳ ಕಾಂಪ್ಲೆಕ್ಸು. ಒಂದು ಸರ್ಕಲ್ ಅಂತ ನಾವು ಬ್ರಹ್ಮಾಂಡ ತೊಗೊಂಡಾಗ ಈ ಎಲ್ಲ ಗ್ರಹಗಳನ್ನು ನಾವು ಟ್ರಿಗ್ನಾಮೆಟ್ರಿಲಿ ಮ್ಯಾಟ್ರಿಕ್ಸ್ ಮಾಡಿದಾಗ ಎಲ್ಲಿ ಆ ರೇಖೆ ಅಲ್ಲಿ ಬೀಳುತ್ತೋ ಆ ಜಾಗದಲ್ಲಿ ಸಡನ್ ಕೊಲ್ಯಾಪ್ಸು.
ಹ್ಮ್
ಯಾಕಂದರೆ ಎಲ್ಲ ಮೂವ್ ಆಗ್ತಾ ಇರುತ್ತೆ. ಇಲ್ಲಿ ಭೂಮಿ ಮೂವ್ ಆಗ್ತಾ ಇದೆ, ವಾಹನ ಮೂವ್ ಆಗ್ತಾ ಇದೆ, ಗ್ರಹಗಳು ಮೂವ್ ಆಗ್ತಾ ಇರ್ತವೆ, ಸೊ ಗ್ಯಾಲಕ್ಟಿಕ್ ಸೆಂಟ್ರು ಮೂವ್ ಆಗ್ತಾ ಇರುತ್ತೆ. ಯಾವಾಗ ಕ್ರಿಸ್ ಕ್ರಾಸ್ ಆಗುತ್ತೋ ಆ ಕ್ರಿಸ್ ಕ್ರಾಸ್ ಪಾಯಿಂಟ್ನೇ ಜ್ಯೋತಿಷ್ಯದಲ್ಲಿ ಬಿಂದುಗಳು ಅಂತ ಕರೀತಾರೆ. ಆ ಬಿಂದುಗಳನ್ನೇ ನಾವು ನಕ್ಷೆ ಅಂತ ಕರಿತೀವಿ ಜ್ಯೋತಿಷ್ಯದಲ್ಲಿ. ಆ ಸೂಕ್ಷ್ಮ ಬಿಂದು ಅಂತ ಕರೆದಾಗ ಆ ಜಾಗದಲ್ಲೇ ಅಲ್ಲಿ ಏನಾರು ಅಲ್ಲಿ ಏನೋ ಆ ಟೈಮಲ್ಲಿ ಇಲ್ಲ ಅಂದರೆ ಆಕ್ಸಿಡೆಂಟ್ ಆಗಲ್ಲ. ಒಂದೇ ಒಂದು ಲಾರಿ ಹೋಗಿ ಪಲ್ಟಿ ಬೀಳ್ಬೋದು.
ಹ್ಮ್
ಆ ಇಂಟರ್ಸೆಕ್ಷನ್ ಬಿಂದು ಅಂತ ನಾವು ಕರಿತೀವಿ. ಇದು ನಾನು ಹೇಳೋದು ಸ್ವಲ್ಪ ಕೆಲವರಿಗೆ ಕಾಂಪ್ಲೆಕ್ಸಾಗಿ ಅರ್ಥ ಮಾಡ್ಬೋದು, ಬಟ್ ಆದರೆ ಇನ್ವಿಸಿಬಲ್ ಮ್ಯಾಟ್ರಿಕ್ಸ್ ವರ್ಕ್ ಆಗ್ತಾ ಇರುತ್ತೆ.
ಕಾಣದೇ ಇರೋ ರೀತಿ ಒಂದ.
ಒಂದೆಲ್ಲ ಕಡೆ ಮೆಶ್ ಥರ ನಾವು ಕೆಲವೆಲ್ಲ ಮೂವೀಸ್ ನೋಡಿದ್ದೀವಿ, ಅದೆಲ್ಲ ಮ್ಯಾಟ್ರಿಕ್ಸ್ ಥರ ಇಂಟ ಈ ಥರ ಇದು ಬರುತ್ತೆ. ಯಾವುದು ಅಂದರೆ ಯಾವುದೋ ಒಂದು ಕೆಲವು ಮೂವೀಸ್ ಎಲ್ಲ ಏನೋ ಒಂದು ತೊಗೊಳ್ಬೇಕಾದ್ರೆ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ರೆಡ್ ವೇ ಬರುತ್ತೆ, ಅದನ್ನು ಹಿಂಗೆ ಹೋದರೆ ಸೌಂಡ್ ಬಂದ್ಬಿಡುತ್ತೆ, ಏನೋ ಕದಿಯಕ್ಕೆ ಹೋದಾಗ ಅದನ್ನು ಹಿಂಗೆ ಪಾಸ್ ಮಾಡ್ಕೊಂಡು ಹೋಗ್ಬೇಕು.
ಹಾ ಹಾ ಹೌದು.
ಆ ರೀತಿಯಾಗಿರ್ತಕ್ಕಂಥ ಇನ್ವಿಸಿಬಲ್ ಪ್ಲ್ಯಾನೆಟ್ರಿ ರೇಸ್ ಅನ್ನೋದು ಎಲ್ಲ ಕಡೆ ಮ್ಯಾಟ್ರಿಕ್ಸಲ್ಲಿ ಮೂವ್ ಆಗ್ತಾ ಹೋಗುತ್ತೆ.